ಇನ್ನು ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಒಂದಾಗೋದಿಕ್ಕೆ ಮುಂದಾಗಿದ್ದಾರೆ ಅಜಯ್ ದಂಪತಿ. ಕೌಟುಂಬಿಕ ಕಲಹದ ಬಗ್ಗೆ ಪತ್ನಿ ಸ್ವಪ್ನ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತಾಯಿಯಾಗಿ ನನ್ನ ಮಗಳಿಗೆ ಧೈರ್ಯವನ್ನ ತುಂಬುತ್ತೇನೆ, ನಾನು ತೀವ್ರವಾಗಿ ಸವಾಲುಗಳನ್ನು ಎದುರಿಸ್ತಾ ಇದ್ದೀನಿ, ನಮ್ಮ ಬದುಕನ್ನ ಪುನರ್ ನಿರ್ಮಿಸಿಕೊಳ್ಳಲು ದಾಂಪತ್ಯ ಜೀವನ ಸರಿಪಡಿಸಲು ಪ್ರಾರ್ಥಿಸುತ್ತಿದ್ದೇನೆ ಅನ್ನುವಂತಹ ಮಾತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡೋ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಅಜಯ್ ರಾವ್ ಪತ್ನಿ ಪೋಸ್ಟ್ ಮಾಡಿದ್ದಾರೆ. ಮತ್ತೆ ಹೊಂದಾಣಿಕೆ ಜೀವನ ನಡೆಸೋದಕ್ಕೆ ಪತ್ನಿ ಸ್ವಪ್ನ ನಿರ್ಧಾರವನ್ನ ಮಾಡಿದ್ದಾರೆ. ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಅನ್ನುವಂತಹ ಮಾತು ಕೇಳಿ ಬಂದಿತ್ತು. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಜಯ್ ಪತ್ನಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಒಂದಾಗುವಂತಹ ನಿರ್ಧಾರಕ್ಕೆ ಬಂದಿರುವಂತಹ ವಿಚಾರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕೌಟುಂಬಿಕ ಕಲಹದ ಬಗ್ಗೆ ಸ್ವಪ್ನ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತಾಯಿಯಾಗಿ ನನ್ನ ಮಗಳಿಗೆ ಧೈರ್ಯವನ್ನ ತುಂಬ್ತೀನಿ, ನಾನು ತೀವ್ರವಾಗಿ ಸವಾಲುಗಳನ್ನ ಎದುರಿಸ್ತಿದ್ದೇನೆ, ನಮ್ಮ ಬದುಕನ್ನ ಪುನರ್ ನಿರ್ಮಿಸಿಕೊಳ್ಳಲು ದಾಂಪತ್ಯ ಜೀವನ ಸರಿಪಡಿಸಲು ಪ್ರಾರ್ಥಿಸ್ತಿದ್ದೀನಿ ಅನ್ನುವಂತಹ ಮಾತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಪ್ನ ಅವರು ಬರ್ಕೊಂಡಿದ್ದಾರೆ. ಅಜಯ್ ರಾವ್ ಪತ್ನಿ. ಆ ಪೋಸ್ಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ನಿನ್ನೆಯಷ್ಟೇ ಈ ಸುದ್ದಿ ಹೊರಬಂದಿತ್ತು, ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಉಂಟಾಗಿರುವ ಬಗ್ಗೆ. ಇವತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಂಪತ್ಯ ಜೀವನವನ್ನ ಸರಿಪಡಿಸೋದಿಕ್ಕಾಗಿ ಮುಂದಾಗಿದ್ದೀನಿ ಅನ್ನುವಂಥ ವಿಚಾರವನ್ನ ಸ್ವಪ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಮಿತ್ ದಿಗ, ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಮಿತ್ ದಿಗ, ಅಜಯ್ ರಾವ್ ಪತ್ನಿ ಸ್ವಪ್ನ ಅವರು ಬರೆದಿರುವಂತಹ ಪೋಸ್ಟ್ನಲ್ಲಿ ಏನೆಲ್ಲ ಅಂಶಗಳಿದೆ ಅಮಿತ್?
ಆ ಮಧುಕರ್, ಏನಂತಂದ್ರೆ ನಿನ್ನೆ ಒಂದು ಕೃಷ್ಣ ಜನ್ಮಾಷ್ಟಮಿ ದಿನ ಕನ್ನಡ ಚಿತ್ರರಂಗದಲ್ಲಿ ಕೃಷ್ಣ ಅಂತಾನೆ ಕರಿತೀವಿ ಅವ್ರನ್ನ, ಅಜಯ್ ರಾವ್ ಅವರ ಒಂದು ದಾಂಪತ್ಯದಲ್ಲಿ ಒಂದು ಬಿರುಕು ಮೂಡಿದೆ ಅನ್ನುವಂತ ಒಂದು ಸುದ್ದಿ ಏನ್ ಬಂದಿತ್ತು, ಅದು ನಿಜವಾಗ್ಲೂ ಅಭಿಮಾನಿಗಳಿಗೆ ಶಾಕ್ ತಂದಿತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹನ್ನೊಂದು ವರ್ಷಗಳ ಒಂದು ದಾಂಪತ್ಯ ಅಜಯ್ ರಾವ್ ಮತ್ತೆ ಸ್ವಪ್ನ ಅವರದ್ದು ತುಂಬಾ ಮುದ್ದಾದಂತಹ ಜೋಡಿ. ಇವರ ಒಂದು ಮಧ್ಯ ಏನೊಂದು ಬಿರುಕು ಮೂಡಿದೆ ಅನ್ನುವಂತ ಒಂದು ಸುದ್ದಿ ಏನ್ ಬರುತ್ತೆ. ಸೊ ಅಜಯ್ ರಾವ್ ಅವರ ವಿರುದ್ಧ ಒಂದು ದೂರನ್ನ ದಾಖಲಿಸಿರ್ತಾರೆ ಸ್ವಪ್ನ ಅವರು. ಆ ಒಂದು ವಿಚಾರ ಬಹಿರಂಗ ಆದಾಗ ಮೊದಲೇದಾಗಿ ಅಜಯ್ ರಾವ್ ಅವರು ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರ್ತಾರೆ. ನಮ್ಮ ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳಿದೆ, ಒಂದು ಸವಾಲಿನ ಒಂದು ಒಂದು ಒಂದಿಷ್ಟು ಸವಾಲುಗಳನ್ನ ನಾವು ಎದುರಿಸ್ತಾ ಇದೀವಿ ನಮ್ಮ ದಾಂಪತ್ಯ ಜೀವನದಲ್ಲಿ, ಆದ್ರೆ ಇದನ್ನ ನಾವು ಸರಿಪಡಿಸ್ಕೊಳ್ಳುವಂತ ಪ್ರಯತ್ನದಲ್ಲಿದ್ದೀವಿ, ದಯವಿಟ್ಟು ನಮ್ಮ ಖಾಸಗಿತನವನ್ನ ಗೌರವಿಸಿ ಅನ್ನುವಂತ ಒಂದು ಆ ಒಂದು ಪೋಸ್ಟ್ ಅನ್ನ ಹಂಚ್ಕೊಂಡಿರ್ತಾರೆ. ಜೊತೆಗೆ ನಮ್ಮ ಜೊತೆ ಮಾತನಾಡಿದಾಗ ಕೂಡ ಏನಂದ್ರೆ ನಮ್ಮ ಒಂದು ದಾಂಪತ್ಯ ಸರಿ ಹೋಗುತ್ತೆ, ನಾನು ನನ್ನ ಪತ್ನಿ ಜೊತೆ ಮಾತನಾಡ್ತಾ ಇದ್ದೀನಿ ಅಂತ ಒಂದು ವಿಚಾರವನ್ನ ಅಜಯ್ ರಾವ್ ಹೇಳಿದ್ರು. ಈಗ ಸ್ವಪ್ನ ಕೂಡ ಒಂದು ಪೋಸ್ಟ್ ಅನ್ನ ಮಾಡಿರ್ತಕ್ಕಂಥದ್ದು. ಆ ತಮ್ಗೆ ಅಜಯ್ ರಾವ್ ಮತ್ತು ಸ್ವಪ್ನ ದಂಪತಿಗೆ ಒಂದು ಮಗು ಇದೆ, ಆ ವಿಚಾರ ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಆ ಒಂದು ಮಗುವಿನ ಭವಿಷ್ಯದ ದೃಷ್ಟಿಯಿಂದ ಜೊತೆಗೆ ನಮ್ಮ ಒಂದು ಕುಟುಂಬವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ನಮ್ಮ ಒಂದು ದಾಂಪತ್ಯವನ್ನು ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ ಅನ್ನುವಂತ ಒಂದು ಆ ಪೋಸ್ಟ್ ಅನ್ನ ಸ್ವಪ್ನ ಅವರು ಹಂಚ್ಕೊಂಡಿದ್ದಾರೆ. ಸೊ ಎಲ್ಲೊಂದ್ ಕಡೆ ಅಜಯ್ ರಾವ್ ಅಭಿಮಾನಿಗಳಿಗೆ ಒಂದು ಬೇಸರ ಆಗಿತ್ತು ಅಂತ ಹೇಳ್ಬೋದು. ಸೊ ಕೃಷ್ಣ ಜನ್ಮಾಷ್ಟಮಿ ದಿನವೇ ಬಂದಂತಹ ಒಂದು ಸುದ್ದಿ, ಈ ಒಂದು ಈ ಒಂದು ಮುದ್ದಾದ ದಾಂಪತ್ಯ ದಂಪತಿ ಏನಿದೆ ಅವರು ಕೂಡ ಬೇರಾಗ್ತಿದ್ದಾರೆ ಅನ್ನುವಂತ ಒಂದು ಬೇಸರ ಆಗಿತ್ತು. ಈ ಒಂದು ಪೋಸ್ಟ್ಗಳ ಮೂಲಕ ಒಂದು ತಕ್ಕ ಮಟ್ಟಿಗೆ ಸಮಾಧಾನ ಆಗಿದೆ ಅಂತ ಹೇಳ್ಬೋದು Madhukar.
Okay, thank you Amit ಡೀಟೇಲ್ಸ್ಗೆ.
ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಜಯ್ ರಾವ್ ಪತ್ನಿ ಸ್ವಪ್ನ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತಾಯಿಯಾಗಿ ನನ್ನ ಮಗಳಿಗೆ ಧೈರ್ಯ ತುಂಬ್ತೀನಿ, ನಮ್ಮ ಬದುಕನ್ನು ಪುನರ್ ನಿರ್ಮಿಸಿಕೊಳ್ಳೋದಕ್ಕೆ ನಿರ್ಧಾರವನ್ನ ಮಾಡಿದ್ದೀವಿ, ದಾಂಪತ್ಯ ಜೀವನ ಸರಿಪಡಿಸಲು ಪ್ರಾರ್ಥಿಸ್ತಾ ಇದ್ದೀನಿ ಅನ್ನುವಂಥ ವಿಚಾರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.